ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಹಣ ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ವಿಚಾರಣೆಗಾಗಿ ಬಳ್ಳಾರಿಗೆ ಬಂದಿದೆ IT team. ನೋಡಿ, ಈಗ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಬಳ್ಳಾರಿ ಜೈಲಿಗೆ ಆಗಮಿಸಿದ್ದಾರೆ. ದರ್ಶನ್ ಅವರಿಗೆ ವಿಚಾರಣೆ ನಡೆಸ್ತಾರೆ. ಯಾಕಂದರೆ ಅಲ್ಲಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಹಣದ ಹರಿವಾಗಿತ್ತು. ಅಂದರೆ ಆ ಕೇಸನ್ನು ಮುಚ್ಚಾಕಲಿಕ್ಕೆ, ಜೊತೆಗೆ ಅಲ್ಲಿ ಶವ ಸಾಗಿಸಲಿಕ್ಕೆ ಹಣವನ್ನು ದರ್ಶನ್ ಕೊಟ್ಟಿದ್ರು ಪ್ರದೋಷ್ಗೆ. ಹಾಗಾಗಿ ಅದರ ಒಂದು ಮೂಲವನ್ನು ಕೆದಕುವಂತಹ ಕೆಲಸಗಳಾಗ್ತಾ ಇದೆ. ಎರಡು ಕಾರಿನಲ್ಲಿ ಐವರು IT ಅಧಿಕಾರಿಗಳು ಈಗ ಜೈಲಿಗೆ ಆಗಮಿಸಿದ್ದಾರೆ. ಕೋರ್ಟ್ ಆರ್ಡರ್ ಸಮೇತ ಬಳ್ಳಾರಿ ಜೈಲಿಗೆ ಬಂದಿದ್ದಾರೆ. ಅಂದರೆ ಎಲ್ಲ ಸಿದ್ಧತೆ ಮಾಡಿಕೊಂಡೇ ಬಂದಿದ್ದಾರೆ, ಪರ್ಮಿಷನ್ ತೆಗೆದುಕೊಂಡು, ಮತ್ತು ಅಲ್ಲಿ ಜೈಲು ಅಧೀಕ್ಷಕಿ ಅವರ ಒಂದು ಪರ್ಮಿಷನ್ ಕೂಡ ತೆಗೆದುಕೊಂಡಿದ್ದಾರೆ. ಎಂಟ್ರಿ ರೂಮ್ನಲ್ಲಿ ದರ್ಶನ್ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ IT ಅಧಿಕಾರಿಗಳು. ಅಂದರೆ ಈ ಒಂದು ಹಣದ ವ್ಯವಹಾರದ ಬಗ್ಗೆ, ಅಂದರೆ 85 ಲಕ್ಷ ಕ್ಯಾಶು. ಈಗ ಪ್ರದೋಷ್ಗೆ 30 ಲಕ್ಷ ಕೊಟ್ಟಿದ್ದಲ್ಲಿ ಶವ ಸಾಗಿಸಲಿಕ್ಕೆ, ಅದಾದ ಮೇಲೆ ಅಲ್ಲಿ ಮಾಜಿ ಕಾರ್ಪೊರೇಟರ್ ಒಬ್ಬರಿಂದ 50 ಲಕ್ಷ ಕ್ಯಾಶ್ ಇಸ್ಕೊಂಡಿದ್ದು, ಇದೆಲ್ಲದರ ಬಗ್ಗೆ ಈಗ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನೋಡ್ತಾ ಇದ್ವಿ ನಾವು, ಎರಡು ಕಾರ್ಗಳಲ್ಲಿ ಐವರು IT ಅಧಿಕಾರಿಗಳು ಸದ್ಯಕ್ಕೆ ಬಳ್ಳಾರಿಯ ಕಾರಾಗೃಹಕ್ಕೆ ಆಗಮಿಸಿದ್ದಾರೆ. ವಿಸಿಟರ್ ಎಂಟ್ರಿ ರೂಮ್ನಲ್ಲಿ ದರ್ಶನ್ ವಿಚಾರಣೆ ನಡೆಸ್ತಾ ಇದ್ದಾರೆ. ಆ ಕ್ಯಾಶ್ ಏನು ಸಿಕ್ಕಿತ್ತಲ್ವಾ, ಅದರ ಬಗ್ಗೆ ಅಷ್ಟು ದುಡ್ಡು ನಿಮ್ಗೆ ಕೊಟ್ಟಂಥವ್ರು ಯಾರು, ಎಲ್ಲಿಂದ ಬಂತು, ಅದರ ಮೂಲ ಏನು, ಆ ಹಣಕ್ಕೆ ಯಾಕೆ ಟ್ಯಾಕ್ಸ್ ಕಟ್ಟಿಲ್ಲ ಅಂಥೇಳಿ ದರ್ಶನ್ ಅವರಿಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇನ್ನು ದರ್ಶನ್ ಕೂಡ ಈಗ ವಿಚಾರಣೆಗೆ ಅಲ್ಲಿ ಬಂದಿದ್ದಾರೆ. ಅಲ್ಲೇ ಕೆಲವೊಂದಿಷ್ಟು ಪ್ರಶ್ನೆಗಳು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ನಿನ್ನೆ ಅಷ್ಟೇ ಜೈಲಿಗೆ ಬಂದು ವಿಚಾರಣೆ ಎದುರಿಸೋಕೆ ಟಿಪ್ಸ್ ಕೊಟ್ಟಿದ್ರು ದರ್ಶನ್ ಪರವಂಥ ವಕೀಲರು ರಮಣ್ ಸಿಂಗ್ ಅಂಥೇಳಿ. ಅವ್ರು ಯಾವ ರೀತಿ ಉತ್ತರ ಕೊಡಬೇಕು, ಅವ್ರು ಯಾವ ರೀತಿ ಪ್ರಶ್ನೆಗಳನ್ನು ಕೇಳಬಹುದು, ನಿಮ್ಮ ಉತ್ತರಗಳು ಹೇಗಿರಬೇಕು, ಕೆಲವೊಂದಿಷ್ಟು ಸಲಹೆಗಳನ್ನು ಕೊಟ್ಟು ಹೋಗಿದ್ರು. ನೋಡಿ, ಈಗ ಜಾಮೀನು ನಿರೀಕ್ಷೆಯಲ್ಲಿದ್ದಾರೆ. ನಾಳೆ ಅದು ಅರ್ಜಿ ವಿಚಾರಣೆ ಬರುತ್ತೆ. ಆ ನಿರೀಕ್ಷೆಯಲ್ಲಿರುವಂತಹ ದರ್ಶನ್ಗೆ ಇದು ಮತ್ತೊಂದು ಬಿಗ್ ಶಾಕ್. ಇದು ಆ ಹಣದ ವ್ಯವಹಾರದ ಬಗ್ಗೆ ಕಂಪ್ಲೀಟ್ ಆಗಿ IT ಅಧಿಕಾರಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಆ ಹಣಕ್ಕೆ ವಾರಸ್ದಾರ್ ಯಾರು, ಅದು ಹೇಗೆ ನಿಮಗೆ ಬಂತು, ಅಂದರೆ ಯಾರು ಕೊಟ್ಟರು, ಯಾಕಂದರೆ 10 ಲಕ್ಷಕ್ಕಿಂತ ಹೆಚ್ಚಿನ ಕ್ಯಾಶನ್ನು ಇಡೋ ಹಾಗಿಲ್ವಲ್ಲ, ಹಾಗಾಗಿನೇ ಈಗ ಅದಕ್ಕೆ ಟ್ಯಾಕ್ಸ್ ಕಟ್ಟಿದಾರಾ ಇಲ್ವಾ, ಇದು ಯಾವ ರೂಪದಲ್ಲಿ ಇಸ್ಕೊಂಡಿದ್ದು, ಈಗೆಲ್ಲ ಲ್ಯಾಪ್ಟಾಪನ್ನು ತೆಗೆದುಕೊಂಡು ಬಂದು ಈಗ ಪ್ರಶ್ನೆಗಳನ್ನು ಇಡ್ತಾ ಇದ್ದಾರೆ. ನೋಡಬೇಕು ದರ್ಶನ್ ಯಾವ ರೀತಿ ಅದಕ್ಕೆ ಉತ್ತರ ಕೊಡ್ತಾರೆ ಅಂಥೇಳಿ. ಇದು ಮತ್ತೆ ಏನಾದರೂ ಅವ್ರಿಗೆ ಜಾಮೀನು ಸಿಕ್ಕಾದ ಮೇಲೂ ಕೂಡ ಇದು ಮತ್ತೆ ಅವ್ರಿಗೆ ಉರುಳಾಗ್ಬೋದಾ, ಹೇಳೋಕ್ಕಾಗೋದಿಲ್ಲ. ಅವರ ಮನೆ ಮೇಲೂ ಕೂಡ ರೇಡ್ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಅವತ್ತು ವಿಜಯಲಕ್ಷ್ಮಿಯವರ ಮನೆಯಲ್ಲಿ ಹಣ ಸಿಕ್ಕಿತ್ತು, ಪೊಲೀಸರು ಸ್ಥಳ ಮಹಜರು ಮಾಡುವಂಥ ಸಂದರ್ಭದಲ್ಲಿ. ಆ ಹಣವನ್ನು ಕೂಡ ಈಗಾಗಲೇ ರಿಕವರಿ ಆಗಿದೆ, ಇನ್ನೂ ಆಗಬೇಕಾಗಿದೆ. ಬಟ್ ಒಂದಲ್ಲ ಒಂದು ರೀತಿ ಸಂಕಷ್ಟಗಳು ದರ್ಶನ್ಗೆ ಎದುರಾಗ್ತಾ ಇದ್ದಾವೆ. ನೋಡಿ, ಪರಪ್ಪನ ಅಗ್ರಹಾರದಲ್ಲಿದ್ದರು, ಅಲ್ಲಿಂದ ರಾಜತೀರ್ಥ ಅಂತ ಹೇಳಿ ಬಳ್ಳಾರಿ ಶಿಫ್ಟ್ ಆದರು. ಕೊಲೆ ಕೇಸ್ ಅಷ್ಟೇ ಅಲ್ಲ, ಈಗ IT ಅಧಿಕಾರಿಗಳ ವಿಚಾರಣೆಯನ್ನು ದರ್ಶನ್ ಎದುರಿಸ್ತಾ ಇದ್ದಾರೆ. ಐವರು IT ಅಧಿಕಾರಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಾಳೆ ಕೂಡ ವಿಚಾರಣೆ ಮುಂದುವರಿಯುತ್ತೆ.